ಹೆಸರು ವಿನಯ್ ಅಂತ. ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ರೀಜನಲ್ ಮ್ಯಾನೇಜರ್ ಆಗಿದ್ದೀನಿ, ಕೋಲಾರಲ್ಲಿದ್ದೀನಿ. ಗೌರವಾನ್ವಿತ ಲೀಡ್ ಬ್ಯಾಂಕ್ ಮ್ಯಾನೇಜರೇ, ನಮ್ಮ ಲೀಡ್ ಬ್ಯಾಂಕ್ ಸ್ಟಾಫ್ ಮತ್ತೆ ನಮ್ಮ ಬ್ಯಾಂಕಿನ ಮ್ಯಾನೇಜರ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದಲ್ಲಿ. ನಿಮಗೆ ಗೊತ್ತಿದೆ, ನಮ್ಮ ಎಲ್ ಡಿ ಎಂ ಸಾಹೇಬ್ ಹೇಳಿದ್ರು, ಇದು ಕೇಂದ್ರ ಸರ್ಕಾರದ ಯೋಜನೆ, ಬಡವರಿಗೋಸ್ಕರ ಮಾಡಿರೋದು. ಹೇಳ್ದಂಗೆ ಇಪ್ಪತ್ತು ರೂಪಾಯಿ ವರ್ಷಕ್ಕೆ. ಯಾರು ಈಗ ಮನುಷ್ಯ ಇವತ್ತಿರ್ತಾನೆ, ನಾಳೆ ಇರಲ್ಲ. ನಮ್ದು ಸುಭದ್ರ ಇಲ್ಲ, ಅಭದ್ರವಾದಂತ ಜೀವನ ನಮ್ಗಳು. ಇದ್ದಾಗ ಇನ್ಶೂರೆನ್ಸ್ ಮಾಡ್ಕೊಳ್ಳಿ ಅಂದ್ರೆ ಮಾಡಲ್ಲ. ಆದ್ರೆ ಸತ್ತು ದಿವಸ ಫಸ್ಟ್ ಕ್ವಶನ್ ಕೇಳದೆ ಅವ್ರು ಎಷ್ಟು ಇನ್ಶೂರೆನ್ಸ್ ಮಾಡಿದ್ರು, ಹೌದಲ್ವಾ? ಇದ್ದಾಗ ಬೇಡ ಅದು ನಮ್ಗೆ. ಇನ್ಶೂರೆನ್ಸ್ ಏಜೆಂಟ್ ಬಂದ್ರೆ ಅಯ್ಯೋ ಯಾಕೆ ಬಂದ ಇವನು ಅಂತಾರೆ ಅಲ್ವಾ? ಆದ್ರೆ ಸತ್ತಾಗ ಅವ್ನ ಹೆಂಡತಿ ಮಕ್ಳಿಗೆ ಏನ್ ಭದ್ರತೆ ಮಾಡೋಗಿದ್ದಾನೆ, ಅವ್ರ ತಂದೆ ತಾಯಿಗಳಿಗೆ ಏನ್ ಭದ್ರತೆ ಮಾಡಿದಾನೆ, ಅವ್ನ ಕುಟುಂಬಕ್ಕೆ ಏನ್ ಭದ್ರತೆ ಮಾಡಿದಾನೆ ಅಂತಾನೆ ಫಸ್ಟ್ ಕ್ವಶನ್ ಕೇಳೋದು, ಹೌದ್ ತಾನೆ? ಹೆಂಡತಿ ಮಕ್ಕಳಿಗೆ ಫಸ್ಟ್ ಕ್ವಶನ್ ಬರೋದು ಅದೇ, ಏನು ನನ್ ಗಂಡ ನನ್ಗೆ ಏನ್ ಮಾಡೋದ್ರು, ಏನ್ ಕೊಟ್ಟೋದ್ರು, ಏನ್ ಉಳಿಸೋದ್ರು, ಹೌದಲ್ವಾ? ಎಲ್ಲರೂ ಎಲ್ಲ ನಾವುಗಳು ನೀವುಗಳು ಎಲ್ಲ ಸಂಸಾರದಲ್ಲೂ ಬರುವಂತ ಸಾಮಾನ್ಯವಾದ ಪ್ರಶ್ನೆ ಇದೆ, ಅದಕ್ಕೆ ಉತ್ತರ ಇದೆ. ನೋಡಿ, ಯಾರು ಕಂಡಿರ್ತಾರೆ? ಇಪ್ಪತ್ತು ರೂಪಾಯಿ ಮುಂದಿನ ಅವರ ಅವಲಂಬಿತರಾಗಿರ್ತಕ್ಕಂಥ ಸದಸ್ಯರ ಜೀವನನೇ ಕಾಪಾಡ್ಬಿಡುತ್ತೆ. ನೋಡಿ, ನಾವು ಜವಾಬ್ದಾರಿಯುತವಾದ ಕೆಲಸದಲ್ಲಿರೋರು ಜವಾಬ್ದಾರಿಯುತವಾದ ಕರ್ತವ್ಯ ಮಾಡ್ಬೇಕು ಅನ್ನೋದು ಇದನ್ನೇ. ಒಂದು ಇನ್ಶೂರೆನ್ಸ್ ಮಾಡುವಂಥದ್ದು, ಒಂದು ಆಸ್ತಿ ಮಾಡುವಂಥದ್ದು, ಬ್ಯಾಂಕಲ್ಲಿ ಒಂದು ಲೋನ್ ಮಾಡೋ ಒಂದು ಆಸ್ತಿ ಮಾಡ್ಬೇಕು, ಒಂದು ಇನ್ಶೂರೆನ್ಸ್ ಮಾಡಿ ಜೀವನನ ಭದ್ರತೆ ಮಾಡ್ಕೋಬೇಕು. ನಮ್ಮ ಮುಂದಿನವ್ರು ಯಾರಿದ್ದಾರೆ, ನಮ್ಮ ಡಿಪೆಂಡೆಂಟ್ ಯಾರಿದ್ದಾರೆ, ನಾಳೆ ದಿವಸ ನಾವ್ ಇಲ್ಲದೆ ಇದ್ದಾಗ ಬೀದಿಗೆ ಬೀಳಬಾರ್ದು. ಇದು ಮೊದಲನೇ ಕ್ವಶನ್, ನಾವು ಹಾಕೊಳ್ಬೇಕಾದಂತ ಮೊದಲನೇ ಕ್ವಶನ್. ನಾನಿಲ್ಲ ಅಂದ್ರೆ ನನ್ನ ಸಂಸಾರ ಸುಸೂತ್ರ ನಡ್ಕೊಂಡು ಹೋಗುತ್ತಾ? ಇದನ್ನ ಒಬ್ಬ ಜವಾಬ್ದಾರಿಯುತವಾದ ಮನುಷ್ಯ ಎಲ್ಲರೂ ಅರ್ಥ ಮಾಡ್ಕೊಂಡ್ರೆ ಈ ತರ ಸಿಚುಯೇಷನ್ಗಳು ಬರೋದಿಲ್ಲ. ಬಂದ್ರೂ ಕೂಡ ಅವರು ತಡೆಯುವಂತ ಸ್ಥಿತಿ ಒಂದು ಕುಟುಂಬಕ್ಕೆ ಇರ್ತದೆ. ಅದಕ್ಕೆ ನಾವು ಪ್ರತಿಯೊಬ್ಬರಿಗೂ ನಾವ್ ಏನ್ ಮಾಡಿದೀವಿ, ಒಂದೊಂದು ಬ್ರಾಂಚ್ಗೂ ಬಿ ಸಿಗಳು ಅಂತ ನೇಮಿಸ್ಬಿಟ್ಟಿದೀವಿ, ಬಿಸ್ನೆಸ್ ಕರೆಸ್ಪಾಂಡೆಂಟ್, ವ್ಯವಹಾರ ಪ್ರತಿನಿಧಿಗಳು ಅಂತ. ಅವರು ಮನೆ ಮನೆಗೂ ಅಲಿತಾರೆ, ಮನೆ ಮನೆಗೂ ಅಲ್ಲೂ ನೋಡಿ ಅವ್ರು ನಿಮ್ಮ ಮನೆಗಳಿಗೆ ಬಾಗಿಲಿಗೆ ಬಂದು ಸೇವೆಗಳು ಕೊಡ್ತಾರೆ, ತಿಳುವಳಿಕೆಗಳು ಕೊಡ್ತಾರೆ, ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೀವು ಬೇಡ ಅಂದ್ರೂ ಬಿಡಲ್ಲ. ಅವತ್ತು ನಿಮ್ಗೆ ಬೇಡ, ಅದು ನಾನೂರ ಮೂವತ್ತಾರು ರೂಪಾಯಿ ನಿಮ್ಗೆ ಇರಲ್ಲ. ಆದ್ರೆ ಅದು ದುಡ್ಡು ಎರಡು ಲಕ್ಷ ಅಂತ ಬಂದಾಗ ಅದ್ರ ಬೆಲೆ ಗೊತ್ತಾಗ್ತದೆ. ಒಬ್ಬ ಮನುಷ್ಯನ ಬೆಲೆ ಎರಡು ಲಕ್ಷ ಬೆಳೆಯಕ್ ಆಗದೆ ಇರ್ಬೋದು ನಿಜ. ಆ ಎರಡು ಲಕ್ಷ ಆ ಮಗು ಜೀವನ ಕಾಪಾಡುತ್ತೆ, ನಾಳೆ ದಿವಸ ಕುಟುಂಬಕ್ಕೊಂದು ಮನೋಬಲ ಕೊಡ್ತದೆ. ಏನು ಇಲ್ಲದಕ್ಕಿಂತ ವಾಸಿ ಅಲ್ವಾ? ಆ ಅಂತದೀಗ ನಾವು ಈಗ ಆಕಸ್ಮಿಕ ಸಾವು ಮತ್ತೆ ಸ್ವಾಭಾವಿಕ ಸಾವು ಅಂತ ಇರ್ತದೆ. ಆಕಸ್ಮಿಕ ಸಾವು ಆಕ್ಸಿಡೆಂಟಲ್ ಸಾಯ್ಬೋದು, ಮರ ಕಬ್ಬಿದಿಂದ ಸಾಯ್ ಮರ ಬಿದ್ದು ಸಾಯ್ಬೋದು, ನೀರಲ್ಲಿ ಮುಳುಗಿ ಸಾಯ್ಬೋದು, ಕರೆಂಟ್ ಹೊಡೆದು ಸಾಯ್ಬೋದು, ಹಾವು ಕಚ್ಚಿ ಸಾಯ್ಬೋದು. ಎಷ್ಟೊಂದು ಸಾವುಗಳು ಆಕಸ್ಮಿಕವಾಗಿ ಬರುವಂತವೆಲ್ಲ ಇದ್ರಲ್ಲಿ ಕವರ್ ಆಗುತ್ತೆ. ಅಥವಾ ಸಾವು ಆಗ್ಲಿಲ್ಲ, ಅವ್ನ್ ಜೀವನ ಮಾಡಕ್ ಆಗ್ಲಿಲ್ಲ, ಎರಡು ಕಾಲು ಹೊಟ್ಟೋಯ್ತು, ಎರಡು ಕಣ್ಣು ಹೊಟ್ಟೋಯ್ತು, ಈ ತರ ಪರ್ಮನೆಂಟ್ ಡಿಸಬಿಲಿಟಿ ಅಂತೀವಿ, ಶಾಶ್ವತವಾದಂತ ಒಂದು ಊನ ಆದ್ರೆ ಅದಕ್ಕೂ ಕವರೇಜ್ ಇದೆ. ಮನುಷ್ಯ ಸಾಯ್ಲೇಬೇಕು ಅಂತನೂ ಏನು ಇಲ್ಲ. ಆಮೇಲೆ ನೈಸರ್ಗಿಕ ಸಾವು, ನೈಸರ್ಗಿಕವಾಗಿ ಅವನು ನಾರ್ಮಲ್ ಆಗಿ ಸತ್ತೋದ್ರೆ ಅವನು ಆ ನಾವ್ ಹೇಳುವಂತ ಆ ವರ್ಷದ ಒಳಗಡೆ ಇದ್ರೆ ಅದಕ್ಕೂ ನಾನೂರ ಮೂವತ್ತಾರು ರೂಪಾಯಿ ಸ್ಕೀಮ್ ಅಪ್ಲೈ ಆಗುತ್ತೆ. ಆಕಸ್ಮಿಕಗಳಿಗೆ ಬರೀ ಇಪ್ಪತ್ತು ರೂಪಾಯಿ, ತಿಂಗಳು ಒಂದು ರೂಪಾಯಿ. ನೋಡಿ ಎಲ್ಲಿದೆ ಎಲ್ಲಿಲ್ಲ ಅಲ್ವಾ? ಮೊದ್ಲು ಹನ್ನೆರಡು ರೂಪಾಯಿ ಇತ್ತಿದ್ದು, ಆಕ್ಚುಲಿ ಇವಾಗ ಇಪ್ಪತ್ತು ಮಾಡಿರೋದು. ನಾನೂರ ಮೂವತ್ತಾರು ಇದ್ದು ಮುನ್ನೂರ ಮೂವತ್ತು ರೂಪಾಯಿ ಇತ್ತು.
ಈಗ G S T G S T ಎಲ್ಲ ಸೇರಿಸಿ ಅವರು ನಾನೂರ ಮೂವತ್ತ. ಆದ್ರೂ ಇದೇನು ವಿಷಯ ಅಲ್ವೇ ಇಲ್ಲ. ನಾವು ಹೊರಗಡೆ ಹೋದ್ರೆ ಒಂದ್ ಅರ್ಧ ಒಂದ್ ಗಂಟೆಲಿ ಖರ್ಚು ಮಾಡ್ತೀವಿ ಇವೆಲ್ಲ. ಆದ್ರೆ ಅದು ನಮ್ಮ ಜೀವನನ, ನಮ್ ನಂಬಿದವ್ರನ್ನ ಕಾಪಾಡ್ತದೆ ಅನ್ನೋದು ಇದಕ್ಕೆ. ದಯವಿಟ್ಟು ನಿಮ್ಮವ್ರಿಗೂ, ನಿಮ್ಮ ಕುಟುಂಬದವ್ರಿಗೂ, ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಪಕ್ಕದ ಮನೆಯವ್ರಿಗೂ ಹೇಳಿ, ಆದಷ್ಟು ಜಾಸ್ತಿ ಎನ್ರೋಲ್ ಮಾಡಿಸಿ. ನಮ್ದೇನು ಕೆಲಸ ಇಲ್ಲ, ನಮ್ಮ ಸಾಹೇಬ್ರ ಹೇಳಿದ್ರೆ ನಮ್ದು ಏನು ಕೆಲಸ ಇಲ್ಲ, ನಿಮ್ದು ಎನ್ರೋಲ್ ಮಾಡ್ತೀವಿ ಅಷ್ಟೇ. ನೇರವಾಗಿ ನಿಮ್ಮ ದುಡ್ಡು ಆ ಖಾತೆಯಿಂದ ಡಿಡಕ್ಷನ್ ಆಗಿ ಸ- ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ. ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಸೆಟ್ಲ್ ಆಗ್ತದೆ. ನಿಮ್ದು ಎಷ್ಟು ದಿವಸ ಆಯ್ತು? ಹದಿನೈದು ದಿವಸದ ಒಳಗಡೆ ಸೆಟ್ಲ್ ಆಗ್ತದೆ, ಫಾಸ್ಟ್ ಆಗಿ ಆಗ್ತದೆ. ಅದಕ್ಕೆ ಅಂತಾನೆ ಒಂದು ಜನ ಕೂತಿದ್ದಾರೆ ಅಲ್ಲಿ. ಅಲ್ಲಿ ನಮ್ಗೆ ತುಂಬಾ ಕೋಪರೇಷನ್ ಇದೆ. ಕನ್ನಡದಲ್ಲಿದ್ರೆ ಕನ್ನಡದಲ್ಲೇ ಮಾತಾಡ್ತಾರೆ. ಈವನ್ ಡೆಲ್ಲಿಲಿದ್ರು ಕೂಡ ಕನ್ನಡದಲ್ಲೇ ವ್ಯವಹಾರ ಮಾಡ್ಬೋದು. ಹೆಲ್ಪ್ ಲೈನ್ ಅಲ್ಲಿ ಕನ್ನಡದಲ್ಲಿ ಕನ್ನಡದಲ್ಲೇ ಮಾತಾಡ್ತಾರೆ. ಎಲ್ಲಾ ಭಾಷೆಗಳು ಕೂತಿದ್ದಾರೆ, ಬೇಗ ಸೆಟ್ಲ್ ಆಗ್ತವೆ.
ಇಲ್ಲ ಇಲ್ಲ ಇರ್ತಾರೆ.
ಹಾ, ಮಧ್ಯದಲ್ಲಿ ನೀವಿರ್ತಾರೆ.
ಸಪೋರ್ಟ್ ಕೊಡಕ್ಕೆ.
ಸೊ ಎಷ್ಟು ಜನ ನೋಡಿ, ನಾವು ಬ್ಯಾಂಕ್ ಅವರು, ಲೀಡ್ ಬ್ಯಾಂಕ್ ಅವರು, ಸರ್ಕಾರ ಜನ ನೇಮಿಸಿದೀವಿ. ಉಪಯೋಗ ಪಡ್ಕೊಳ್ಳೋರು ಬೇಕು ನಮ್ಗಷ್ಟೇ. ಆದ್ರೆ ಅದು ಕೆಟ್ಟಾಗ ಬುದ್ಧಿ ಬಂತು ಅಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ತಿಳ್ಕೊಳ್ಳೋದು ಬುದ್ಧಿವಂತಿಕೆ ಅಲ್ಲ, ಇದ್ದಾಗ ಬುದ್ಧಿ ತಿಳ್ಕೊಳ್ಳೋದು ಬುದ್ಧಿವಂತಿಕೆ. ಆದ್ರಿಂದ ಏನು ಫಲಾನುಭವಿಗಳಿದ್ದಾರೆ ಅವ್ರ ಮನೆಯಲ್ಲಿ ಮರಣ ಎಲ್ಲರಿಗೂ ಬರುತ್ತೆ, ಎಲ್ಲಾರ ಮೇಲೂ ಇರ್ತದೆ. ಬುದ್ಧ ಹೇಳಿಲ್ವಾ, ಸತ್ತೋರ್ ಮೇಲೆ ಸತ್ತಿಲ್ದಿರೋ ಮೇಲೆ ಸಾಧಿಸ್ಬೇಕಾಗ್ತನ್ನೋ ಅಂತ ಹೇಳಿದ್ನಲ್ಲ, ಅದು ಇಲ್ಲ ಅಂತ ಅರ್ಥ. ಎಲ್ಲಾರ ಮೇಲೂ ಸಾವು ಬರ್ತದೆ, ಅದು ಅ- ಅನ- ನಮ್ಗೆ ಅನಿರೀಕ್ಷಿತ ಅದು. ಆದ್ರೆ ಅದ್ರ ಮಧ್ಯದಲ್ಲಿ ನಾವು ಎಷ್ಟು ಜೀವನನ ಸುಭದ್ರ ಮಾಡ್ಕೊಂಡಿದೀವಿ ಅಂತ ಹೇಳೋದಕ್ಕೆ ಇದು ಸಾಕ್ಷಿ, ಈ ಘಟನೆ ಸಾಕ್ಷಿ. ಇದು ಎಲ್ರಿಗೂ ಪಾಠ ಆಗ್ಲಿ. ನಾವು ಇದಕ್ಕೆ ಪ್ರಚಾರ ಕೊಡ್ತೀವಿ, ಆ ಜಾಸ್ತಿ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ ಅಂತ. ನಮ್ಮ ಬ್ಯಾಂಕು ಯಾವತ್ತೂ ನಿಮ್ಗಳ ನಿಮ್ಮ ಕಸ್ಟಮರ್ ಪಾಲಿಗೆ ತೆರೆದೇ ಇರ್ತದೆ. ದಯವಿಟ್ಟು ನಿಮ್ಮ ಎಲ್ಲರಿಗೂ ಹೇಳಿ ನೀವು ಸದುಪಯೋಗ ಪಡಿಸ್ಕೊಳ್ಳಿ. Thank you. ಈ ಸ್ಕೀಮು ಎರಡು ಸ್ಕೀಮುಗಳು ಏನಂತವೆ, ಮೇ ತಿಂಗಳ ಕೊನೆಯಲ್ಲಿ ಎಲ್ಲಾರ ಖಾತೆಯಿಂದ ಆಟೋಮೆಟಿಕ್ ಆಗಿ ಅಮೌಂಟ್ ಕಟ್ ಆಗುತ್ತೆ.
ಪ್ರತಿ ವರ್ಷ.
ಆದ್ರಿಂದ ಪ್ರತಿ ವರ್ಷ ಪ್ರತಿ ವರ್ಷ ಈ ಡೇಟ್ಗೆ ಮೇ ಮೂವತ್ತೊಂದರಿಂದ ಜೂನ್ ಫಸ್ಟ್ ವೀಕ್ ಅಲ್ಲ, ಫಸ್ಟ್ ವೀಕ್ ಒಳಗಡೆ ಆ ಏಳು ದಿನಗಳಲ್ಲಿ ನಾವು ದಯವಿಟ್ಟು ನಮ್ ನಿಮ್ಮ ನಿಮ್ಮ ಖಾತೆಗಳಲ್ಲಿ ಅದಕ್ಕೆ ಬೇಕಾದಂತ ಪ್ರೀಮಿಯಂ ಅಮೌಂಟ್, ಅಂದ್ರೆ ಮಿನಿಮಮ್ ಅಮೌಂಟ್ ಏನಿದೆ ಎಸ್ ಬಿ ಅಕೌಂಟ್, ಅದು ಬಿಟ್ಟು ಈ ಪ್ರೀಮಿಯಂ ಅಕೌಂಟ್ ಅನ್ನ ನೀವು ಮೇಂಟೈನ್ ಮಾಡಿದ್ರೆ ಅದು ಆಟೋಮೆಟಿಕ್ ಕಟ್ ಆಗುತ್ತೆ. ಆಗ ಆದ್ರಿಂದ ಇದೊಂದ ನಿಮ್ ಎಲ್ಲರಿಗೂ ಹೇಳ್ಬೇಕು. ನಾಳೆ ಸಹ ಪ್ರೀಮಿಯಂ ಕಟ್ ಆಗಿಲ್ಲ ಅಂದ್ರೆ ಇದರಿಂದ ಸ್ಕೀಮಿಂದ ಹೊರಗಡೆ ಬಂದ್ಬಿಡ್ತೀರಾ. ಒಂದು ವರ್ಷ ನೀವು ಎನ್ರೋಲ್ ಮಾಡಿದ್ರೆ ಸಾಕು, ಪ್ರತಿ ವರ್ಷ ಆಟೋಮೆಟಿಕ್ ಆಗಿ ಅದು ಕಟ್ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ಕಟ್ ಆಗುತ್ತೆ? ನಿಮ್ಗೆ ಏಜ್ ಎಲಿಜಿಬಿಲಿಟಿ ಎಲ್ಲಿ ತನಕ ಇರುತ್ತೆ ಅಲ್ಲಿವರೆಗೂ ಕಟ್ ಆಗುತ್ತೆ, ಆಯ್ತಾ? ಹಾಗಾಗಿ ಆ ಟೈಮ್ನಲ್ಲಿ ಈ ಪ್ರೀಮಿಯಂನ ನೀವು ಅಲ್ಲೇ ಉಳಿಸಿರೋದು ನಿಮ್ ಕರ್ತವ್ಯ ಆಗಿರ್ತದೆ. ಆಮೇಲೆ ಆಮೇಲೆ ಪ್ರೀಮಿಯಂ ಇಲ್ಲ ಅಂದ್ರೆ ಅದು ಕಟ್ ಆಗೋದಿಲ್ಲ. ಹಾಗಾಗಿ ಇದೊಂದು ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು. ಆ ಕಟ್ಟಾದ ನಂತರ ಪಾಸ್ಬುಕ್ ಅಲ್ಲಿ ಎಂಟ್ರಿ ಇದ್ರೆ ಸಾಕು. ಇದು ಯಾವುದೇ ಪಾಲಿಸಿ ಬರೋದು, ಮನೆ ಪಾಲಿಸಿ ಬರೋದು, ಬೇರೆ ಇನ್ಶೂರೆನ್ಸ್ ತರ ಏನೂ ಇಲ್ಲ. ನಿಮ್ಮ ಪಾಸ್ಬುಕ್ ಅಲ್ಲಿ ಒಂದು ಎಂಟ್ರಿ, ದುಡ್ಡು ಕಟ್ಟಾಗಿರೋ ಎಂಟ್ರಿ ಸಾಕು. ಆ ಒಂದು ಜೆರಾಕ್ಸ್ ತಗೊಂಡೆ ನಾವು ಮಾಡ್ತೀವಿ. ಯಾಕಂದ್ರೆ ದುಡ್ಡು ರೆಮಿಟ್ ಆಗಿರ್ತದೆ, ಆನ್ಲೈನ್ ರೆಮಿಟೆನ್ಸ್, ಯಾವುದೇ ಮೋಸ ಇರೋದಿಲ್ಲ, ಯಾವುದೇ ಡಿವಿಯೇಷನ್ ಇರಲ್ಲ, ಯಾವುದೇ ರಾಂಗ್ ಕ್ರೆಡಿಟ್ ಆಗೋದಿಲ್ಲ. ಹಾಗಾಗಿ ಅದೊಂದು ಪಾಸ್ಬುಕ್ ಎಂಟ್ರಿನೇ ನಿಮಗೆ, ನಿಮಗೂ ಮತ್ತು ನಮಗೂ ಡಾಕ್ಯುಮೆಂಟ್ರಿ ಪ್ರೂಫ್ ಅದು. ಹಾಗಾಗಿ ಅದೊಂದೇ ಸಾಕು. ಆಗ್ಬೋದಾ?
ಸರ್, ಹಿರಿಯ ನಾಗರಿಕರಿಗೆ ಏನಾದ್ರು ವಿಶೇಷ ಸ್ಕೀಮ್ ಇದೆಯಾ?
ಇಲ್ಲ, ಇದು ಹಿರಿಯ ನಾಗರಿಕ ಬರೋದೇ ಇಲ್ಲ. ಯಾಕಂದ್ರೆ ಏಜ್ ಐವತ್ತು ವರ್ಷ ಲಾಸ್ಟ್ ಒಂದು ಸ್ಕೀಮ್ಗೆ, ಇನ್ನೊಂದು ಸ್ಕೀಮ್ಗೆ ಅರವತ್ತು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಲಾಸ್ಟ್. ಹಾಗಾಗಿ ಅರವತ್ತು ವರ್ಷದ ಮೇಲಿಂದ ಎಪ್ಪತ್ತು ವರ್ಷದವರೆಗೂ ಆಗುತ್ತೆ. ಹಿರಿಯ ನಾಗರಿಕ ಅದೊಂದು ಸ್ಕೀಮ್ ಇದೆ, ಅದು general, I mean J S S B Y, ಅದು S B Y Suraksha Bima.
S sir, ಒಂದಷ್ಟು ಜನ ವ್ಯವಹಾರ ಮುಂದುವರ್ಸ್ತಾನೆ ಇರ್ತಾರೆ, ಬಟ್ ಅವ್ರಿಗೆ ಕ್ಲೈಮ್ ಆಗಲ್ಲ, ಕೆಲವು ಸಮಸ್ಯೆ ಗೊತ್ತಿರುತ್ತೆ ತಮಗೆ.
ಅಲ್ಲ.
ಆಗಿ ಇಟ್ಕೊಂಡು ವ್ಯವಹಾರ ಇರುವಾಗ ಅವ್ರಿಗೆ ಏನಾದ್ರು ವಿಶೇಷ
ಅಲ್ಲ, ಅದಕ್ಕೆ ಏನಾರು ಕಾರಣ ಸಕಾರಣಗಳಿದ್ರೆ ನಾವು ಅದನ್ನ ಪರಿಹರಿಸ್ಕೊಡ್ತೀವಿ. ಈಗ ಈ ಪ್ರೀಮಿಯಂ ಕಟ್ ಆಗಿದೆ, ಕ್ಲೈಮ್ ಬರ್ತಾ ಇಲ್ಲ, ಅದಕ್ಕೆ ನಮ್ಮ ಕಡೆಯಿಂದ ನಾವೇನು ಟ್ರಬಲ್ ಶೂಟ್ ಮಾಡ್ಬೇಕು, ಅದೇನ್ ಮಾಡ್ಬೇಕು ನಾವು ಮಾಡ್ತೀವಿ. ಬ್ಯಾಂಕ್ ಅವ್ರು we will take care, ನಾವು ಅದನ್ನ ನೋಡ್ಕೋತೀವಿ. ಪ್ರೀಮಿಯಂ ಕಟ್ಟಾಗ್ದೇನೆ ಏನಾರು ಆಗ್ತಾ ಅಂದ್ರೆ ನಾವು ಜವಾಬ್ದಾರಿ ಅಲ್ಲ, ಅಷ್ಟೇ.